ನೀನ್ ಹಿಂದೆ ಬಂದ್ಬಿಡ್ತಾ ನೀನು ಅವ್ರೇನು ಲೋಗ ಹಿಡ್ಕೊಂಡು ಈ ಸೈಡಿಗೆ ಬನ್ನಿ, ಹಿಂದೆ ಹೋಗ್ಬೇಡ್ರಿ ನೀವು.
ಮತ್ತೊಂದು ವಿಭಿನ್ನ ಪಾತ್ರದಲ್ಲಿ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತಿದೆ ಪಾತ್ರ, ಹೇಗಿದೆ, ಏನು ವಿಶೇಷ ಅಂತ ಏನಣ್ಣ?
ಸೈಡಿಗೆ ಬನ್ರಿ, ಹಿಂದೆ ಹೋಗ್ಬೇಡ್ರಿ ಯಾರೇನೋ ಬೈಕ್ ತಗೊಂಡು.
ಗಾರ್ಡನ್ ಅನ್ನೋದೇ ವಿಶೇಷ. ಅದು ಏನು ಅಂದರೆ, ಈ ಪೌರ ಕಾರ್ಮಿಕರದ್ದು ಏನು ಇವತ್ತು ಅದು ಅಲ್ಲಿ ಇದು ನಡೀತಾ ಇರೋದು, ಒಂದು ಮಾಫಿಯಾಗಳು ಎಲ್ಲ ನಡೀತಾ ಇದೆ. ಅದ್ರ ಬೇಸ್ಡ್ ನಾವು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಾನೊಬ್ಬ ಪೌರ ಕಾರ್ಮಿಕನಾಗಿ ಇಲ್ಲಿ ಪಾತ್ರ ನಿಭಾಯಿಸ್ತಾ ಇದ್ದೀನಿ.
ಈಗ ತೂಗುದೀಪ ಕುಟುಂಬದ ಕುಡಿ ಅಂದಾಗ ಒಂದು ನಿರೀಕ್ಷೆಗಳಿರುತ್ತೆ ಇಂಡಸ್ಟ್ರಿಗೆ. ಸೊ ದರ್ಶನ್ ಸರ್ ನಿಮ್ಮ ಲೈಫಲ್ಲಿ ಎಷ್ಟು ಇನ್ಸ್ಪಿರೇಷನ್ನು, ಹೇಗೆ ಏನು ಅನ್ನುವಂಥದ್ದು ಈ ಸಂದರ್ಭಕ್ಕೆ ಅವ್ರ ಜೊತೆಗೆ ನಾವು ನೆನೆಸ್ಕೊಳ್ಳೋದಾದ್ರೆ?
ಸರ್, ಇವತ್ತಿರೋ ಜನ್ರೇಷನ್ಗೆ ಅವ್ರು ಹೇಳಿದ್ದು, ನಮ್ಗೆ ಹೇಳ್ತಾ ಇದ್ದಿದ್ದು ಒಂದೇ.
ಲೋಗೋ ಸ್ವಲ್ಪ ಡೌನ್ ಮಾಡು.
ಸೊ ಅಲ್ಟಿಮೇಟ್ ಆಗಿ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಬೇಕು ಅಂದ್ಬಿಟ್ಟಿದ್ದಾನೆ. ಅದ್ರ ಕಂಟೆಂಟ್ ಬೇಸ್. ಯಾಕಂದ್ರೆ ನಾನು ಧರಣಿನೂ ಮಂದಿ ನಂದು ಕೋಳಿ ಅಂಕದ್ದು ಕತೆ, ಇದು ಪೌರ ಕಾರ್ಮಿಕದ್ದು. ಇವಾಗ ನಾರ್ಮಲ್ ಆಗಿ ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ಮಾಸ್ ಸಿನಿಮಾ ಮಾಡ್ತೀವಿ ಅಂದ್ರೆ ಅದು 100 ಸಿನಿಮಾ ಬರ್ತಾ ಇದೆ, 100ರಲ್ಲಿ ನಮ್ದು ಒಂದಾಗುತ್ತೆ. ಸೊ ವಿಭಿನ್ನವಾಗಿ ಮಾಡಬೇಕು ಅಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲ OTTಗಳಲ್ಲಿ ಎಲ್ಲ ಲ್ಯಾಂಗ್ವೇಜಸ್ ಸಿನಿಮಾಗಳು ನೋಡ್ತಾ ಇದ್ದಾರೆ ಇವತ್ತು ಜನ. ಸೊ ಒನ್ ಟಚ್ ಅಲ್ಲಿ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾ ಸಿಗ್ತಾ ಇದೆ. ಸೊ ಅವ್ರ ಮುಖಾಂತರ ನಾವು ಇನ್ನೊಂದು ಯಾವ್ದನ್ನ ಸ್ಪೆಷಲ್ ಆಗಿ ಹೇಳಿದ್ರೆ ತಾನೇ ನಮ್ಮ ಸಿನಿಮಾ ನೋಡ್ತಾರೆ, ಇಲ್ಲಾಂದ್ರೆ ಯಾರು ನೋಡಲ್ಲ ನಮ್ಮ ಸಿನಿಮಾನ. ಸೊ ಅದಾಗೆ ನನಗೆ ಈ ಕಂಟೆಂಟ್ ನಂಗೆ ತುಂಬಾ ಇಷ್ಟ ಆಯ್ತು. ಕಂಟೆಂಟ್ ತುಂಬಾ ಇಷ್ಟ ಆದಾಗ ಸೊ ಅಟ್ಲೀಸ್ಟ್ ಈ ಪ್ರಯತ್ನ ಪಡೋಣ ಅಂದ್ಬಿಟ್ಟು ನಾವು ಇದು ಪೌರ ಕಾರ್ಮಿಕರದ್ದು ಅಂದ್ರೆ ಎಲ್ಲರೂ ಏನ್ ಅನ್ಕೊಂತಾರೆ, ಆಫ್ ಬೀಟ್ ಸಿನಿಮಾ ಅನ್ಕೊಂತಾರೆ. ಇಲ್ಲ ಇಲ್ಲ, ಕಮರ್ಷಿಯಲ್ ಆಗಿ ಒಂಚೂರು ಟಚ್ ಕೊಡ್ತಾ ಇದೀವಿ ಅದಕ್ಕೆ. ಕಮರ್ಷಿಯಲ್ ಟಚ್ ಕೊಟ್ಟು ಆಸ್ ಯೂಶುವಲ್ ಏನು ಫೈಟ್ಸ್ ಇರಬೇಕು, ಸಾಂಗ್ ಇರ್ಬೇಕು, ಎಲ್ಲ ಇರುತ್ತೆ. ಅದ್ರ ಬಿಟ್ವೀನು ಕಂಟೆಂಟೇ ಟ್ರಾವೆಲ್ ಮಾಡ್ತೀವಿ.
ಈಗ ದರ್ಶನ್ ಅವರು ನಿಮ್ಮ ಫ್ಯಾಮಿಲಿ ಆಗಿರೋದ್ರಿಂದ ಈ ಕತೆನ ಅವರಿಗೆ ಈ ಹಿಂದೆ ಹೇಳ್ಕೊಂಡಿದ್ರ ಹೇಗೆ ಅಂತ?
ಇಲ್ಲ ಇಲ್ಲ ಮೇಡಮ್, ಅದಾಗಿಲ್ಲ ಇನ್ನು. ಸೊ ನಾನು ದಿನಕರ್ ಸರ್ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ, ಅನ್ಫಾರ್ಚುನೇಟ್ ಆಗಿಲ್ಲ.
ಈಗ ನೀವು ಮುಂಚೆ ಅಂದರೆ ಮೊದಲು ಇಂಡಸ್ಟ್ರಿಗೆ ಎಂಟ್ರಿ ಕೊಡುವಾಗ ಸರ್ ಏನು ಸಜೆಸ್ಟ್ ಮಾಡಿದ್ರು, ಏನು ಹೇಳಿದ್ರು, ಹೇಗೆ ಅನ್ನುವಂಥದ್ದು ಇಂಡಸ್ಟ್ರಿಗೆ ಬರ್ತೀನಿ ಅಂದಾಗ?
ಹಾಂ, ಅಲ್ಲ, ಪ್ರಿಪೇರ್ ಆಗಿ ಬನ್ನಿ ಅಂದರು. ಅದಕ್ಕೆ ಮುಂಚೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ.
ಹಾಂ,
ಅವರು ಅಂಬರೀಷ್ ಅಲ್ಲಿ ಮಾಡಿದ್ದೆ, ಚಕ್ರವರ್ತಿಯಲ್ಲಿ ಮಾಡಿದ್ದೆ. ಸೊ ಪ್ರತಿಯೊಂದು ಹೇಳೋದೇನಂದ್ರೆ, ನಿರ್ಮಾಪಕರಿಗೆ ಉಳಿಸ್ರಿ, ಒಳ್ಳೆ ಸಿನಿಮಾ ಮಾಡಿ, ನಿರ್ದೇಶಕರು ನ ಸಪೋರ್ಟಿವ್ ಆಗಿ ಟೈಮ್ ಸರಿಯಾಗಿ ಹೋಗಿ. ಸೊ ಅಷ್ಟೇ, ಅದ್ರ ಮೇಲೆ ಇನ್ನೇನಿಲ್ಲ, ಪಂಚುವಲ್ ಆಗಿರಿ ಅಂತಾರೆ.
ಈಗ ಹೊರಗಡೆ ಇದ್ದಿದ್ರೆ ತುಂಬ ಜನಕ್ಕೆ ಯಾವತ್ತೂ ಸಪೋರ್ಟಿವ್ ಆಗಿ ಇಂಡಸ್ಟ್ರಿಲಿ ಇರೋರ್ಗೆ ಇರ್ತಾ ಇದ್ರು. ನಿಮಗೂ ಆ ಕೊರತೆ, ಆ ಬೇಸರ ಕಾಡ್ತಾ ಇದೆ.
ಸರ್ ಇದೆ ಸರ್, 100% ಇದೆ. ಅದು 100% ನಮಗೂ ಇದೆ. ಸೊ ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನು ಇದು ಮಾಡ್ತೀನಿ. ಇವಾಗ ಕಾನೂನು ಪ್ರಕಾರ ಏನು ಇದು ಮಾಡ್ತಾರೆ ಅದನ್ನ hopes for the best sir.
ಭೇಟಿ ಆಗಕ್ಕೆ ಏನಾದ್ರು ಹೋಗಿದ್ರ?
ಆಯ್ತು ಅಂತ ಅವಕಾಶ ಸಿಕ್ಕಿಲ್ಲ ಸರ್ ನಮ್ಗಿನ್ನೂ. ಸೊ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀನಿ, ಬಟ್ ನೋಡೋಣ ಸರ್. ಇವತ್ತಿರೋ ಸಿಚುವೇಶನ್ಸ್ ಬೇರೆ ಇದೆಯಲ್ಲ, ಅದು ಎಲ್ಲ ಒಂದು ಟೈಟ್ ಸಿಚುವೇಶನ್ಸ್ ಮಾಡಿದ್ದಾರೆ. ಸೊ ನಾವು ಹೋಗಕ್ಕೆ ಆಪರ್ಚುನಿಟಿ ಸಿಕ್ಕಿಲ್ಲ.
ದಿನಕರ್ ಅವ್ರು ಏನು ಹೇಳಿದ್ರು?
ಅವ್ರ ಸಿನಿಮಾ ಕೂಡ ಈಗ ರಿಲೀಸ್ ರೆಡಿ ಆಗಿರ್ತಕ್ಕಂಥದ್ದು, ಸಾಕಷ್ಟು ಪ್ರಮೋಷನ್ ಕೂಡ ನಡೀತಾ ಇದೆ ಡೆವಿಲ್ ಸಿನಿಮಾ.
ಹೌದು ಹೌದು,
ಸಾರಿ,
ಡೆವಿಲ್ ಸಿನಿಮಾ ನಾವೆಲ್ಲ ಇಲ್ಲ, 100% ನಾವು ಭಾಗಿಯಾಗ್ತೀವಿ.
ನೀವು ಭಾಗಿಯಾಗ್ತೀರಾ ಅಂತ?
ಯಾಕಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಅವರು ಕೈ ಹಿಡಿದು ನಮ್ಮನ್ನ ಬೆಳೆಸಿದ್ದಾರೆ ಅಂದಾಗ ಇವಾಗ ಅವ್ರ ಸಿನಿಮಾಗಳಿಗೆ ನಾವೆಲ್ಲರೂ ನಿಂತ್ಕೊಂತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ನಾವು ಸಪೋರ್ಟ್ ಮಾಡೋದೇನ್ ಬೇಕಾಗಿಲ್ಲ, ಅವ್ರು ಸೆಲೆಬ್ರಿಟೀಸ್ ಇದ್ದಾರೆ. ನಮ್ದು ಒಂದು ಅಳಿಲ್ ಸೇವೆ ಅಂದ್ಬಿಟ್ಟು ನಾವು ಅವ್ರ ಜೊತೆ ನಿಂತ್ಕೊಂತೀವಿ ಅಷ್ಟೇ.
ಒಂದು ಸಂದರ್ಭ
ಸರ್, ನೀವು ಹತ್ರದಲ್ಲೇ ಇರೋದ್ರಿಂದ ಅವರು ಒಂದು ಮಾತು ಹೇಳಿರ್ತಾರೆ, ಅಂದ್ರೆ ನಂಗೆ ಸ್ವಲ್ಪ ವಿಷ ಕೊಟ್ಬಿಡಿ ಅಂತ.
ಹಾ,
ಈ ಸ್ಟೇಟ್ಮೆಂಟ್ ಎಲ್ಲ ಕೇಳಿದಾಗ ನೀವು
ಸೊ ತುಂಬಾ ಬೇಜಾರಾಗೋಯ್ತು ಮೇಡಮ್ ಅದು ಕೇಳಿ. ಯಾಕಂದ್ರೆ ಇವತ್ತು ಏನ್ ಸಿಚುವೇಶನ್ ಇದೆ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಲ್ಲಿ ಏನ್ ನಡೀತಾ ಇದೆ ಅಂದ್ಬಿಟ್ಟಿದ್ದಾನೆ. ಯಾಕಂದ್ರೆ ಆ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ಅಂದಾಗ ಅವ್ರಿಗೆ ಗೊತ್ತಿರ್ತದೆ ಅದು ನೋವೇನು ಅಂದ್ಬಿಟ್ಟಿದ್ದಾನೆ. ಬಟ್ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಸರ್ಗೆ.
ಈಗ ಒಂದು ಅವ್ರವ್ರ ಹತ್ರ ಇರೋರಿಗೆ ಇಂಥ ಸಂದರ್ಭದಲ್ಲಿ ಒಂದು ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ಚರ್ಚೆ ಆಗ್ತಾ ಇರುತ್ತೆ.
ಸರಿ, ಅದೇ ನಾ ಭಾವುಕನಾಗ್ತೀನಿ, ಅದು ಮಾತಾಡೋಕ್ಕೆ ಆಗಲ್ಲ ಅವ್ರ ಹೆಸರುಗಳು. ಹಾಂ, ಹೌದು ಹೌದು.
ನಿಮಗೆ ಅವರ ಯಾವ ಘಟನೆ ನಿಮ್ಮನ್ನು ತುಂಬ ಕಾಡುತ್ತೆ ಅಂತ ಪ್ರತಿ ಸಾರಿ ದರ್ಶನ್ ಸರ್ ಅಂದರೆ?
ಅಲ್ಲ, ಪ್ರತಿ ಸತಿ ನಾನು ಅವ್ರನ್ನ, ಯಾಕಂದ್ರೆ ಪ್ರತಿ ಸತಿ ನಾವು ಸಿನಿಮಾ ಸ್ಟಾರ್ಟ್ ಆಗಬೇಕು, ಇಲ್ಲ ನನ್ನ ಮನೆಗೆ ಯಾವಾಗಲೂ ಹೋದ್ರೂ ಅವ್ರ ಹತ್ರ ಮಾತಾಡ್ತಾ ಇದ್ದಿದ್ದು ಒಂದೇ ಸಿನಿಮಾ ಸಿನಿಮಾ ಸಿನಿಮಾ. ನಮ್ಮ ಫ್ಯಾಮಿಲಿ ಮಾತುಗಳು ಯಾವುದೂ ಮಾತಾಡ್ತಾ ಇರ್ಲಿಲ್ಲ, ನಾನು ಕಮ್ಮಿ ಮಾತಾಡ್ತಾ ಇದ್ವಿ. ಸಿನಿಮಾ ಹಿಂಗಿದೆ, ಆಮೇಲೆ ಕ್ಯಾಮ್ರಾ ಬಗ್ಗೆ ಟೆಕ್ನಿಕಲ್ ವಿಷಯ ತುಂಬ ತಿಳ್ಕೊಂಡಿದ್ರು, ತುಂಬ ವಿಷಯ ಮಾತಾಡಿದ್ರು. ಸೊ ನಮ್ಗೆ ಹೇಳ್ಕೊಡೋರು ಹೆಂಗೆ ನಿಂತ್ಕೋಬೇಕು, ಹೆಂಗೆ ಮಾಡಬೇಕು ಅಂದ್ಬಿಟ್ಟಿದ್ದಾನೆ, ಇಂಡಸ್ಟ್ರಿಯಲ್ಲಿ ಹೇಗೆ ನಡ್ಕೋಬೇಕು ಅಂದ್ಬಿಟ್ಟಿದ್ದಾನೆ. ಸೊ ಇವತ್ತು ಏನಿದೀವಿ ನಾವು ಅದು ಅವ್ರ ಮಾರ್ಗದರ್ಶನ.
ಎಸ್, ಫೈನಲಿ ಗಾರ್ಡನ್
ಸರ್, ಎಲ್ಲ ನಿಮ್ಮ ಬ್ಲೆಸ್ಸಿಂಗ್ಸ್ ನಮಗೆ ಬೇಕು ಗಾರ್ಡನ್ಗೆ. ಯಾಕಂದರೆ 100 ಸಿನಿಮಾ ಬರ್ತಾ ಇದೆ, ವಾರಕ್ಕೆ 10 ಸಿನಿಮಾ ಬರ್ತಾ ಇದೆ. ಸೊ ಈ ಕಾಂಪಿಟೇಷನಲ್ಲಿ ಸೊ ನಾವೇನು ಸಿನಿಮಾ ಕೊಡ್ತೀವಿ ಅನ್ನೋದೇ ಅಲ್ಟಿಮೇಟ್ ಆಗುತ್ತೆ. ಸೊ ನಿಮ್ಮ ಸಪೋರ್ಟ್ ಇದ್ರೇ ನಮ್ಗೆ ಆಗೋದು. ಯಾಕಂದರೆ ನಾವು ನೇರವಾಗಿ ಜನಕ್ಕೆ ಹೋಗಿ ಮೀಟ್ ಮಾಡೋಕ್ಕಾಗಲ್ಲ ನಿಮ್ಮ ಥ್ರೂನೇ. ಯಾಕಂದರೆ ಮಾಧ್ಯಮ ಅಂದರೆ ನಮಗೆ ಮಿಡಲ್ ನೀವೇ ಇರ್ತೀರ. ಸೊ ನಮ್ಮನ್ನು ಇದಕ್ಕೆ ಸೊ ಪ್ರತಿಯೊಂದು ಸೊ ಪ್ರತಿಯೊಂದಕ್ಕೂ ನಿಮ್ಗಳು ಸಪೋರ್ಟ್ ಬೇಕು ಅಷ್ಟೇ.
ಹೇಳಿ ಸರ್, ಮುಗಿಸಿ.
ಯಾಕಂದರೆ ಟಕ್ಕರ್ಗೆ ನಂಗೆ ಅಷ್ಟೇ ಸಪೋರ್ಟ್ ಮಾಡಿದ್ರಿ. ನೆಕ್ಸ್ಟು ಧರಣಿ ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಸಪೋರ್ಟ್ ಬೇಕು, ಗಾರ್ಡನ್ಗೂ ಸಪೋರ್ಟ್ ಬೇಕು.
Thank you, all the best, ಒಳ್ಳೆಯದಾಗಲಿ.
So thank you, thank you ಎಲ್ಲರಿಗೂ, thank you.